ಇತಿಹಾಸ ಪ್ರಸಿದ್ಧ ಮಹತೋಬರ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿಯ ವಿಚಾರದಲ್ಲಿ ದೇವಾಲಯದ ಎದುರು ಇರುವಂತಹ ಸಭಾಭವನದ ಕಟ್ಟಡ ತೆರವು ಮಾಡುವಲ್ಲಿ ಗೊಂದಲವಿದ್ದರೆ ಇನ್ನೊಂದು ಪ್ರಶ್ನಾ ಚಿಂತನೆ ಮಾಡೋಣ, ಅದು ಕೂಡ ಇದಕ್ಕೆ ಟಚ್ ಇಲ್ಲದೆ ದೈವಜ್ಞರನ್ನೇ ಕರೆಸಿ ಪ್ರಶ್ನಾ ಚಿಂತನೆ ಇಟ್ಟು ಮುಂದುವರಿಯೋಣ ಎಂದು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಆಗಿರುವ ಶಾಸಕ ಅಶೋಕ್ ಕುಮಾರ್ ಅವರು ಹೇಳಿದರು. ಮಹಾಲಿಂಗೇಶ್ವರ ದೇವಾಲಯದ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ದೇವಾಲಯದ ಸಭಾಭವನದಲ್ಲಿ ನಡೆದ ಭಕ್ತರ ಗ್ರಾಮ ಸಮಿತಿ ಮತ್ತು ದೇವಾಲಯಗಳ ವ್ಯವಸ್ಥಾಪನಾ ಸಮಿತಿ ಸಭೆಯಲ್ಲಿ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಭಾಭವನದ ತೆರವು ಮಾಡುವ ಮತ್ತು ಉಳಿಸಿಕೊಳ್ಳುವ ವಿಚಾರದಲ್ಲಿ ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತವಾದ ಹಿನ್ನೆಲೆಯಲ್ಲಿ ಸಭೆಯ ಕೊನೆಯಲ್ಲಿ ಮಾತನಾಡಿದ ಅಶೋಕ್ ಕುಮಾರ್ ಅವರು, ಇನ್ನೊಮ್ಮೆ ಪ್ರಶ್ನಾ ಚಿಂತನೆ ಮಾಡೋಣ, ಯಾರ ಒತ್ತಡವೂ ಬೇಡ, ಒನ್ ಟು ಒನ್ ಪ್ರಶ್ನೆಯನ್ನ ಕೇಳೋಣ, ಪ್ರಶ್ನಾ ಚಿಂತನೆ ಮಾಡಿ ಅದಕ್ಕೆ ಅಂತಿಮ ನಿರ್ಣಯ ಪಡೆಯುವಂತದ್ದು ಉತ್ತಮ ಎಂದು ಹೇಳಿದರು. ಭಕ್ತಾದಿಗಳು ಕರತಾಡನದ ಮೂಲಕ ಸಹಮತ ವ್ಯಕ್ತಪಡಿಸಿದ್ರು. ಸಭಾಭವನದ ತೆರವಿಗೆ ಪ್ರಶ್ನಾ ಚಿಂತನೆಯಲ್ಲಿ ಸೂಚನೆ ಬಂದರೆ ಅದನ್ನ ಮಾಡೋಣ ಎಂದು ಹೇಳಿದಂತಹ ಶಾಸಕರು, ಒಂದು ವೇಳೆ ಪ್ರಶ್ನಾ ಚಿಂತನೆ ಮಾಡದೆ ಇಡದೆ ಜೀರ್ಣೋದ್ಧಾರ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ಕೊನೆಗೆ ಪ್ರಶ್ನೆ ಇಟ್ಟಾಗ ಮತ್ತೆ ಇದೇ ಕಟ್ಟಡದ ಸಮಸ್ಯೆ ಎದುರಾಗಬಾರದು, ಹಾಗಾಗಿ ಮತ್ತೊಮ್ಮೆ ಪ್ರಶ್ನೆಯ ಚಿಂತನೆ ಸೂಕ್ತ ಎಂದರು. ಮುಂದೆ ದೇವಾಲಯಕ್ಕೆ ಸ್ಮಶಾನದ ಬಳಿಯಲ್ಲಿ ಜಾಗ ಖರೀದಿ ಮಾಡಲು ಇದೆ ಎಂದು ಹೇಳಿದಾಗ ಭಕ್ತರು ಕರತಾಡುವ ಮೂಲಕ ಸಹಮತ ವ್ಯಕ್ತಪಡಿಸಿದರು. ಗ್ರಾಮದ ಎಲ್ಲಾ ಸಮಿತಿಯನ್ನ ಸೇರಿಸಿಕೊಂಡು ಎರಡು ವರ್ಷದಲ್ಲಿ ದೇವಾಲಯದ ಜೀರ್ಣೋದ್ಧಾರ ಕೆಲಸ ಕಾರ್ಯ ಮುಗಿಸಬೇಕು, ಡ್ರೈನೇಜ್ ಸಿಸ್ಟಮ್, ಎಸ್ಟಿಪಿ ಪ್ಲಾಂಟ್ ಸಹಿತ ಎಲ್ಲಾ ವ್ಯವಸ್ಥೆ ಆಗಬೇಕಾಗಿದೆ, ಇದಕ್ಕೆ ಹಣದ ಜೋಡಣೆಯೂ ಆಗಬೇಕು. ಒಂದಷ್ಟು ಕಮಿಟಿ, ಉಪಸಮಿತಿ, ಜೀರ್ಣೋದ್ಧಾರ ಸಮಿತಿ ಜೊತೆಗೆ ಬ್ರಹ್ಮಕಲಶ ಸಮಿತಿ ಮಾಡಿ ಎರಡು ವರ್ಷದಲ್ಲಿ ಎಲ್ಲಾ ಕಾರ್ಯ ಪೂರ್ಣಗೊಳ್ಳಬೇಕು ಎಂದು ಶಾಸಕರು ತಿಳಿಸಿದ್ರು. ಒಟ್ಟು ನಮ್ಮ ಕಲ್ಪನೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಜನ ಹೆಚ್ಚು ಬರಬೇಕು, ಇಡೀ ವಿಶ್ವದಲ್ಲೇ ಮಹಾಲಿಂಗೇಶ್ವರನ ಭಕ್ತರು ಇದ್ದಾರೆ. ಮುಂದಿನ ದಿನ ಕಂಬಳ ಸಮಿತಿ ಮೀಟಿಂಗ್ ಮಾಡಿ ಕಂಬಳದ ಗದ್ದೆಯನ್ನ ಸ್ಥಳಾಂತರಿಸ್ತೇವೆ.
ದೇವಸ್ಥಾನದಿಂದ ದುಡ್ಡು ತಗೊಂಡೋಗಿ ಹಾಗಂತ ಯಾರು ಬಿಟ್ಟು ಕೊಡುವುದೇ ಇಲ್ಲ ಅಂತ ಹೇಳಿದರೆ ಅದು ಕೆಲವರು ಭಕ್ತಾದಿಗಳು ಬಂದು ಅದನ್ನು ತೆರವುಗೊಳಿಸುವಂಥ ಕೆಲಸ, ಕೆಲವೊಂದು ಮರ ಬಿದ್ದು ಒಂದು ಮನೆ ಹೋಗುವಂಥದ್ದು ಎಲ್ಲ ಮಹಾಲಿಂಗೇಶ್ವರನ ಏನು ಇಚ್ಛೆ ಇತ್ತ ಅದರ ಪ್ರಕಾರ ಅದಾಗಿದೆ. ಕೆಲವು ವಿಚಾರಗಳು ಎಲ್ಲ ನಾವು ಪರಿ ಎಲ್ಲ ವಿಚಾರಗಳು ನಾವು ಪರ್ಮಿಷನ್ ತಗೊಂಡು ಮಾಡಿದರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಇದನ್ನು ತೆಗಿಬೇಕಿದ್ರೆ ನೀವು ಸರ್ಕಾರದ ಪರ್ಮಿಷನ್ ತಗೊಂಡು ಬೇಕಿದ್ರೆ ಇನ್ನು ಮೂರು ವರ್ಷ ಬೇಕಾದದ್ದು. ನಮ್ಮದು ಕೆಲವು ವಿಚಾರಗಳಿದೆ, ಕೆಲವು ಆಲೋಚನೆ ಮಾಡಿದರೆ ಅದನ್ನು ಮಾಡಿಬಿಡೋದು. ದೇವರು ಒಪ್ಪಿಗೆ ಕೊಟ್ಟರೆ ಬೇರೆ ಯಾರು ದೇವರು ಅಂತಿಮ ಅಂತ ನಾವು ಅದನ್ನು ಕೆಲಸ ಮಾಡುವಂಥ ಕೆಲಸಗಳು ಮಾಡಬೇಕು. ಮಾಸ್ಟರ್ ಪ್ಲ್ಯಾನನ್ನು ಯಾಕೆ ಮಾಡಿದ್ದೀವಿ ಅಂತ ಹೇಳಿದರೆ, ಪ್ರತಿಯೊಬ್ಬರು ಒಬ್ಬೊಬ್ಬ ಅಧ್ಯಕ್ಷ ಬರೋದು, ಅವ್ರಿಗೆ ಏನಾದರೂ ಆ ಮೂರು ವರ್ಷದಲ್ಲಿ ಒಂದು ಸಾಧನೆ ಮಾಡಬೇಕು. ಒಬ್ಬ ಶಾಸಕ ಬರ್ತಾನೆ, ಅವ್ರಿಗೆ ಏನಾದರೂ ಒಂದು ಅಭಿವೃದ್ಧಿಗಳನ್ನು ತೋರಿಸ್ಬೇಕು. ಅದಕ್ಕೆ ಪ್ರಕಾರ ಅದನ್ನು ಮಾಡಿಕೊಂಡು ಹೋಗ್ತಾರೆ. ದುಡ್ಡು ಯಾರು? ದುಡ್ಡು ಭಕ್ತಾದಿಗಳು ಕೊಡೋದು. ಬೇರೆ ಬೇರೆಯವರು ಅವರು ಇವರು ದಾನಿಗೆಯನ್ನು ದೇಣಿಗೆಯನ್ನು ಕೊಡುವ.